ಕೇರಳದಲ್ಲಿ ಎನ್‌ಜಿಓ ರೂಪದಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇಂದು ಮಹಿಳೆಯರ ಸಬಲೀಕರಣಕ್ಕೆ ಮಹತ್ತರ ಕೊಡುಗೆಯನ್ನು ನೀಡುತ್ತಿದೆ ಎಂದು ಸಂಸ್ಥೆಯ ಕಾರ್ಯನಿರ್ವಾಹಕ ಉಪಾಧ್ಯಕ್ಷರಾದ ಜೋಸೆಫ್ ಬಾಸ್ಕೋ ಅವರು ತಿಳಿಸಿದರು. ನಗರದ ಕೆಎಂ ರಸ್ತೆಯ ಇಂಜಿನಿಯರ್ ಸಂಕೀರ್ಣದಲ್ಲಿ ನೂತನವಾಗಿ ಇಸಾಫ್ ಸಣ್ಣ ಹಣಕಾಸು ಬ್ಯಾಂಕನ್ನು ಉದ್ಘಾಟನೆಗೊಳಿಸಿ ಮಾತನಾಡಿದರು. ಇದು ರಾಜ್ಯದಲ್ಲಿ ಮೂವತ್ತೊಂಬತ್ತನೇ ಶಾಖೆಯಾಗಿದ್ದು, ದೇಶಾದ್ಯಂತ ಎಲ್ಲ ದಿಕ್ಕುಗಳಲ್ಲಿ ಸುಮಾರು ಏಳ್ನೂರ ಎಂಬತ್ತಕ್ಕೂ ಹೆಚ್ಚು ಶಾಖೆಗಳು ಸ್ಥಾಪಿಸಿ ಕಾರ್ಯನಿರ್ವಹಿಸುತ್ತಾ ಸುಮಾರು ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಕೆಳ ಹಾಗೂ ಮಧ್ಯಮ ವರ್ಗದ ಮಹಿಳೆಯರಿಗೆ ಸಾಲವನ್ನು ನೀಡುತ್ತಾ ಜನಸ್ನೇಹಿಯಾಗಿ ಕೆಲಸ ಮಾಡುತ್ತಿದೆ ಎಂದರು.
ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ ಆತ್ಮ ರಾಮ ಆನಂದ ರಮಣ ಭವಭಯಹರಣ ವಂದಿತ ಚರಣ ರಘುಕುಲ ಭೂ.
ಇಸಾಫ್ ಅಂತ ಸಂಸ್ಥೆ ಒಂದು ESAF is thirty three years old. ಮೂವತ್ತ್ಮೂರ ವರ್ಷ ಮುಂಚೆ ಕೇರಳದಲ್ಲಿ ತ್ರಿಶೂರಲ್ಲಿ ಒಂದು ಬಾಡಗ ಮನೆಯಲ್ಲಿ, ಚಿಕ್ಕ ಬಾಡಗ ಮನೆಯಲ್ಲಿ, ಒಂದು ಚಿಕ್ಕ ರೂಮಲ್ಲಿ ಒಂದು ಎನ್ ಜಿ ಒ ಆಗಿ ಶುರುವಾಗಿದ್ದು. ಅದು ಮೂವತ್ತ್ನಾಲ್ಕು ಜನ ಸೇರಿ ಶುರುವಾಗಿದ್ದು. ಅದರ ಫೌಂಡರು ಪಾಲ್ ಥಾಮಸ್ ಅಂತ, ಕೆ ಪಾಲ್ ಥಾಮಸ್. ಆಮೇಲೆ ಅದ್ರ ನಾವು ಕರಿಯರ್ ಗೈಡೆನ್ಸು ಅದೆಲ್ಲ ಕೊಡ್ತಾ ಇದ್ದು ಅವ್ರಿಗೆ. But then what we understood was that just giving guidance or career guidance is of no use, because the youngsters, they should they want start a business. Business ಶುರು ಮಾಡಬೇಕಂದ್ರೆ ಅವ್ರದ್ದು ಫೈನಾನ್ಷಿಯಲ್ ಸಪೋರ್ಟ್ ಬೇಕು. ಅದಕ್ಕೆ we started as we started an N B F C ಮೊದಲಿಗೆ. Then the N B F C became, we ventured into microfinance, where we work with the ನಮ್ಮದು ರೂರಲ್ ಪಾಪ್ಯುಲೇಷನಲ್ಲಿ we work, we started you forming women group, rural women, among the rural women. ಅವರದ್ದು ಈಗ ಕನ್ನಡದಲ್ಲಿ ಸಂಜೀವನಿ ಇದೆಯಲ್ಲ, ಆ ಥರ ಸ್ಕೀಮ್ ಥರನೇ ಒಂದು ರೂರಲ್ ವಿಮೆನ್ ಗ್ರೂಪ್ಸ್ ಎಲ್ಲ ಫಾರ್ಮ್ ಮಾಡಿಕೊಂಡು ಅವ್ರಿಗೆ ಫಿನಾನ್ಸ್ ಲೋನ್ಗಳು ಕೊಟ್ಟು ಹಂಗೆ ಶುರುವಾಗಿದ್ದು.
ಸೊ ಒಳ್ಳೆ ಪ್ಲೇಸ್ ಬಂದಿದ್ದೀರಾ, ವೆರಿ ಪ್ರಾಮಿನೆಂಟ್ ಮೇನ್ ರೋಡಲ್ಲಿದೆ. I'm sure your thirty nine bank will be hugely successful. ಯಾಕೆಂದರೆ ಏರಿಯಾ is very important. ಈಗ ಬ್ಯಾಂಕ್ ಮಾಡಿಬಿಡ್ತಾರೆ, ಅದಕ್ಕೆ ಪಾರ್ಕಿಂಗೇ ಇರಲ್ಲ. At least you have wide roads where we can park and come in. ಕೆಲವರು ಎಲ್ಲೋ ಬ್ಯಾಂಕು, ಎಲ್ಲೋ ಪಾರ್ಕಿಂಗು, ಲಿಫ್ಟ್ ಇಲ್ಲ, ಬೇಡಿ. ಒಂದೊಂದು ಮ್ಯಾಂಡೇಟ್ರಿ ಮಾಡಬೇಕು, ಬಟ್ ಅನ್ಫಾರ್ಚುನೇಟ್ಲಿ ಪಾರ್ಕಿಂಗೇ ಇಲ್ಲ ಯಾವ ಬಿಲ್ಡಿಂಗಲ್ಲೂ. At least you have good parking, that's one advantage you have.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಸಿಕೆ ಸುಬ್ಬರಾಯ ಅವರು ಮಾತನಾಡಿ, ಪ್ರಸ್ತುತ ದಿನಮಾನದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸಾಲ ಪಡೆಯುವುದು ಕಷ್ಟ. ಮಧ್ಯಮ ವರ್ಗದ ಏಳಿಗೆಗೆ ಇಂತಹ ಸಣ್ಣ ಪ್ರಮಾಣದ ಹಣಕಾಸು ಬ್ಯಾಂಕ್ಗಳಿಂದ ಸಾಲ ಪಡೆಯುವುದು ಸುಲಭವಾಗಿದೆ ಮತ್ತು ಇವರೊಂದಿಗೆ ಉತ್ತಮ ವ್ಯವಹಾರದಿಂದ ಹೆಚ್ಚಿನ ಸಾಲ ಪಡೆಯುವುದರ ಮೂಲಕ ಮಧ್ಯಮ ವರ್ಗದ ಜನತೆ ಆರ್ಥಿಕವಾಗಿ ಸಬಲರಾಗಿ ತಮ್ಮ ವ್ಯಾಪಾರ ವಹಿವಾಟನ್ನು ವೃದ್ಧಿಸಿಕೊಳ್ಳಬಹುದು ಎಂದರು.
ನಾನು ಇತ್ತೀಚೆಗೆ ಯಾವುದೋ ಒಂದು ಉದ್ದೇಶಕ್ಕೆ ಮೈಸೂರಿಗೆ ಮೈಸೂರಿಗೆ ಹೋಗಿದ್ದೆ. ಸೊ ಆಗ ಎಲ್ಲಿದ್ದೀರಿ ಅಂದರೆ, ನಾನು ಈ ಬ್ಯಾಂಕಲ್ಲಿದ್ದೀನಿ ಅಂತಂದರು. ಹಾಗಾದರೆ ನೋಡಿ ಬರೋಣ ಅಂತಂದರೆ, ಭಾಳ ವಿಶೇ ವಿಶೇಷವಾಗಿ ಒಂದು ಬ್ರಾಂಚನ್ನು ಅಲ್ಲಿ ಶುರು ಮಾಡಿ ಅಲ್ಲಿ ಜನರು ಬಹಳಷ್ಟು ಜನ ಅದಕ್ಕೆ ಗ್ರಾಹಕರಾಗಿದ್ದಾರೆ. ಈಗ ನೀವೆಲ್ಲರೂ ಬಂದಿದ್ದೀರಿ ಈ ಜಾಗಕ್ಕೆ ಅಂತಂದರೆ, ಸೊ ಇಷ್ಟೊಂದು ಜನ, ಸೊ ಬಹಳ ನನಗನ್ಸುತ್ತೆ ಇದು ಆ, ಈಗ ನಮಗೆ ಗೊತ್ತಿದೆ, ಈಗ ಏನು ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಬಹಳಷ್ಟು ಆ, ಮಾರ್ಪಾಡಾಗಿದೆ.
And Rajesh also is there. I think uh, he's also very good. I know him for a long time. Uh, with good staff, half the battle is won. You need excellent staff. P R ಚೆನ್ನಾಗಿರ್ಬೇಕು ಎನಿ ಬ್ಯಾಂಕ್. ಇವಾಗ ಸರ್ಟನ್ ಬ್ಯಾಂಕ್ಸ್ ಹೋಗೋಕೆ ಬೇಜಾರಾಗುತ್ತೆ. ಇನ್ಫ್ಯಾಕ್ಟ್.
ಅಂದರೆ ಇದು ಒಂದು ನಮ್ಮ ಊರಿಗೆ ತುಂಬ ಅಗತ್ಯ ಇತ್ತು. ಆಮೇಲೆ ಈ ಒಂದು ಜಾಗ ನೋಡಿದ ಮೇಲೆ, ಈ ಸಣ್ಣ ಜಾಗದಲ್ಲಿ ಇಷ್ಟು ಚೆನ್ನಾಗಿ ಮಾಡಿದ್ದು ನೋಡಿ ತುಂಬ ಸಂತೋಷ ಆಯಿತು.
Loans, uh, any business loan, overdraft facility, all these we do have loan against properties. So all these facilities we do offer from this. We also have a set of uh, seventy-two lockers which is available for you to keep your valuable items like cash or jewelry or documents, safe documents.
Seven point five percent savings account interest rate. ಹಾಗೆ ನಾವು ಈ ಒಂದು ಆ, ಮಹಿಳಾ ಸಬಲೀಕರಣ ಅಂತಂದರೆ ಸವಲತ್ತುಗಳನ್ನ ಕೊಡೋದ್ರಲ್ಲಿ we have to be into this thing, group loans. Group ಲೋನ್ಸಲ್ಲಿ ನಾವು ಸಣ್ಣ ಸಣ್ಣ ಏನು ಲೋನ್ಗಳನ್ನ ಕೊಡ್ತಾ ಇದ್ವಿ, ಅದು ಈ ಭಾಗದ ಜನತೆಗೆ ಉಪಯೋಗ ಆಗುತ್ತೆ. ಹಾಗೆ ಯಾವುದೇ ಬ್ಯಾಂಕ್ ಕೂಡ ನಾವು ಸೋಷಿಯಲ್ ಫ್ರಂಟಲ್ಲಿ ಇರೋದ್ರಿಂದ ನಾವು ಪ್ರತಿ ಒಂದು ಸೋಷಿಯಲ್ ಆ್ಯಕ್ಟಿವಿಟೀಸ್ನ ಈ ಒಂದು ಭಾಗದಲ್ಲಿ ಪ್ರತಿ ಬ್ರಾಂಚಲ್ಲಿ, ಅಂದರೆ ನಮ್ಮದು ಏಳ್ನೂರ ಎಪ್ಪತ್ತಾರು ಬ್ರಾಂಚ್ ಏನು ಅಕ್ರಾಸ್ the country ನಾವು ಬ್ರಾಂಚ್ ಇದೆ, ಅಷ್ಟು ಬ್ರಾಂಚಲ್ಲಿ ಕೂಡ ಒಂದು ಸೋಷಿಯಲ್ ಫ್ರಂಟ್ ಆ್ಯಕ್ಟಿವಿಟೀಸ್ನ ಮಾಡ್ತೀವಿ. ಅಂದರೆ ಟೀಚರ್ಸ್ ಡೇ ಇರ್ಬೋದು, ಅಥವಾ ಸೀನಿಯರ್ ಸಿಟಿಸನ್ಸ್ ಡೇ ಇರ್ಬೋದು, ಚಿಲ್ಡ್ರನ್ಸ್ ಡೇ ಇರ್ಬೋದು, ಡಾಕ್ಟರ್ಸ್ ಡೇ ಇರ್ಬೋದು, ಎನ್ವಿರಾನ್ಮೆಂಟಲ್ ಡೇಸ್ ಇರ್ಬೋದು. ಇದನ್ನೆಲ್ಲ one week programming and then each and every branches have budgets.
ಮುಖ್ಯ ಅತಿಥಿಗಳಾಗಿ ಆದಿಚುಂಚನಗಿರಿ ಸಂಸ್ಥೆಯ ಪ್ರಾಂಶುಪಾಲರಾದ ಜಯದೇವ್, ಇಂಜಿನಿಯರ್ ಸಂಘದ ಅಧ್ಯಕ್ಷರಾದ ರಮೇಶ್, ಮುಖಂಡರಾದ ಶಿವಾನಂದ ಸ್ವಾಮಿ, ಇಸಾಫ್ ಬ್ಯಾಂಕ್ನ ಉಪಾಧ್ಯಕ್ಷರು ಹಾಗೂ ಶಾಖಾ ಬ್ಯಾಂಕಿಂಗ್ ಮುಖ್ಯಸ್ಥರಾದ ರಾಜೀವ್ ಕಲಹಪುರಿಯಲ್, ಶಾಖಾ ಪ್ರಾದೇಶಿಕ ಮುಖ್ಯಸ್ಥರಾದ ಸ್ವರೂಪ್, ಶಾಖಾ ವ್ಯವಸ್ಥಾಪಕರಾದ ಎಂಪಿ ನಿತಿನ್ ಸೇರಿದಂತೆ ಸಿಬ್ಬಂದಿಗಳು ಹಾಗೂ ಇತರ ಮುಖಂಡರು, ಗ್ರಾಹಕರು ಉಪಸ್ಥಿತರಿದ್ದರು.